ಮನೆಯ ಯಜಮಾನ ನೀವಾಗಿದ್ದರೆ ಈ ಅಭ್ಯಾಸಗಳನ್ನು ಇಂದೇ ಬಿಡಬೇಕು. ಇಲ್ಲದಿದ್ದರೆ ಕುಟುಂಬದ ಪ್ರಗತಿ ಕಷ್ಟಕಷ್ಟ. ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ. ನೀವು ಚಾನೆಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಮನೆಯ ಯಜಮಾನ ತಿಳುವಳಿಕೆಯಿರುವ ಹಾಗೂ ಬುದ್ಧಿವಂತನಾಗಿರುವ ವ್ಯಕ್ತಿಯಾಗಿರುವುದು ಬಹಳ ಮುಖ್ಯ. ಆದರೆ ಅವನಲ್ಲಿ ಈ ರೀತಿಯಾದ ಕೆಲವು ಅಭ್ಯಾಸಗಳು ಕಂಡುಬಂದರೆ ಅವನು ಜವಾಬ್ದಾರಿಗಳನ್ನು ಸರಿಯಾಗಿ ನಿರ್ವಹಿಸಲು ಸಾಧ್ಯವಿಲ್ಲ ಎಂದು ಚಾಣಕ್ಯರು ಹೇಳುತ್ತಾರೆ. ಆಚಾರ್ಯ ಚಾಣಕ್ಯರು ತಮ್ಮ ನೀತಿಶಾಸ್ತ್ರದ ಮೂಲಕ ಈ ಜಗತ್ತಿನ ಕಣ್ಣನ್ನು ತೆರೆಸಿದ್ದಾರೆ. ಅವರು ನೀತಿಶಾಸ್ತ್ರದಲ್ಲಿ ಅನೇಕ ವಿಚಾರಗಳನ್ನು ಹೇಳಿದ್ದಾರೆ. ಸಮಾಜ ಸುಧಾರಿಸುವುದರಿಂದ ಹಿಡಿದು ಕುಟುಂಬ ವ್ಯವಸ್ಥೆ ಹೇಗಿರಬೇಕು ಎಂದು ಕಿವಿಮಾತು ಹೇಳಿದ್ದಾರೆ. ಅವುಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ಅನೇಕ ಪ್ರಯೋಜನಗಳನ್ನು ಕಾಣಬಹುದಾಗಿದೆ. ಅದೇ ಕಾರಣಕ್ಕೆ ಇಂದಿಗೂ ಬಹಳಷ್ಟು ಜನರು chanakya neetiಯನ್ನು ಅನುಸರಿಸುತ್ತಾರೆ. ಆಚಾರ್ಯ ಚಾಣಕ್ಯರು ಹೇಳುವಂತೆ ಒಬ್ಬ ವ್ಯಕ್ತಿ ಸಮಾಜದಲ್ಲಿ ಉತ್ತಮನಾಗಿ ಬಾಳಬೇಕೆಂದರೆ ಮೊದಲು ಅವನ ಕುಟುಂಬವೂ ಸರಿಯಾಗಿರಬೇಕು. ಕುಟುಂಬವನ್ನು ಸರಿಯಾಗಿ ಮುನ್ನಡೆಸಿಕೊಂಡು ಹೋಗುವ ಉತ್ತಮ ಯಜಮಾನನಿರಬೇಕು. ಆಗ ಆ ಕುಟುಂಬದ ಇತರರು ಸಹ ಸಮಾಜದಲ್ಲಿ ಉತ್ತಮರಾಗಿ ಬಾಳಬಹುದು. ಆದರೆ ಕುಟುಂಬದ ಯಜಮಾನನಿಗೆ ಕೆಲವು ಅಭ್ಯಾಸಗಳಿದ್ದರೆ ಅದನ್ನು ಖಂಡಿತ ತ್ಯಜಿಸಬೇಕು. ಇಲ್ಲದಿದ್ದರೆ ಆ ಕುಟುಂಬ ಪ್ರಗತಿಯನ್ನು ಕಾಣುವುದಿಲ್ಲ ಎಂದು ಚಾಣಕ್ಯರು ಹೇಳುತ್ತಾರೆ. ಹಾಗಾದರೆ ಮನೆಯ ಯಜಮಾನ ಬಿಡಬೇಕಾದ ಅಭ್ಯಾಸಗಳು ಯಾವುವು ಎಂದು ನೋಡೋಣ. ಈ ಅಭ್ಯಾಸಗಳನ್ನು ಇಂದೇ ಬಿಟ್ಟುಬಿಡಿ. ಅನಾವಶ್ಯಕವಾಗಿ ಹಣ ಖರ್ಚು ಮಾಡಬೇಡಿ. ಒಂದು ರೀತಿಯಲ್ಲಿ ಮನೆಯ ಯಜಮಾನನೇ ಆ ಮನೆಯ ಅಡಿಪಾಯನಾಗಿರುತ್ತಾನೆ. ಮನೆಯನ್ನು ಸರಿಯಾಗಿ ನಡೆಸುವುದು ಅವನ ಜವಾಬ್ದಾರಿಯಾಗಿದೆ. ಆದರೆ ಮನೆಯ ಮುಖ್ಯಸ್ಥ ಅನಾವಶ್ಯಕವಾಗಿ ಖರ್ಚು ಮಾಡುವ ಅಭ್ಯಾಸವನ್ನು ಹೊಂದಿರಬಾರದು. ಇಲ್ಲದಿದ್ದರೆ ಆ ಕುಟುಂಬದ ಆರ್ಥಿಕ ಸ್ಥಿತಿ ಎಂದಿಗೂ ಸುಧಾರಿಸುವುದಿಲ್ಲ ಎಂದು ಆಚಾರ್ಯ ಚಾಣಕ್ಯರು ಹೇಳುತ್ತಾರೆ. ಮಕ್ಕಳು ಕೂಡ ಹಿರಿಯರನ್ನು ನೋಡಿ ಕಲಿಯುವುದರಿಂದ ಅವರು ಅನಾವಶ್ಯಕವಾಗಿ ಖರ್ಚು ಮಾಡುವುದನ್ನು ಕಲಿಯುತ್ತಾರೆ. ಇದರಿಂದ ಹಣ ಪೋಲಾಗಲು ಪ್ರಾರಂಭವಾಗುತ್ತದೆ. ಆದ್ದರಿಂದ ಈ ಅಭ್ಯಾಸವನ್ನು ಆದಷ್ಟು ಬೇಗ ಸುಧಾರಿಸಿಕೊಳ್ಳಬೇಕು. ಎರಡು. ಆಹಾರ ಎಂದಿಗೂ ವ್ಯರ್ಥ ಮಾಡಬೇಡಿ. ಹಿಂದೂ ಧರ್ಮದಲ್ಲಿ ಆಹಾರವನ್ನು ಅನ್ನಪೂರ್ಣೇಶ್ವರಿ ಎಂದು ಪರಿಗಣಿಸಲಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಆಹಾರವನ್ನು ಚೆಲ್ಲುವ ಅಥವಾ ವ್ಯರ್ಥ ಮಾಡುವ ವ್ಯಕ್ತಿಯು ಅನ್ನಪೂರ್ಣೆ ದೇವಿಯ ಕೋಪಕ್ಕೆ ತುತ್ತಾಗುತ್ತಾನೆ. ಚಾಣಕ್ಯರ ಪ್ರಕಾರ ಮನೆಯ ಯಜಮಾನನು ಆಹಾರವನ್ನು ವ್ಯರ್ಥ ಮಾಡಿದರೆ ಅದು ಮನೆಯ ಅರ್ಥವ್ಯವಸ್ಥೆಯನ್ನು ಹಾಳುಮಾಡುತ್ತದೆ. ಆರ್ಥಿಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಆದ್ದರಿಂದ ಆಹಾರ ವ್ಯರ್ಥ ಮಾಡುವ ಅಭ್ಯಾಸವಿದ್ದರೆ ಇಂದೇ ಅದನ್ನು ಬಿಟ್ಟುಬಿಡಿ. ಮೂರು. ಕುಟುಂಬ ಸದಸ್ಯರೊಂದಿಗೆ ಉತ್ತಮ ಸಂಬಂಧ ಬೆಳೆಸಿಕೊಳ್ಳಿ. ಕುಟುಂಬದಲ್ಲಿ ಎಲ್ಲಾ ಸದಸ್ಯರೊಂದಿಗೆ ಉತ್ತಮ ಸಂಬಂಧವನ್ನು ಕಾಪಾಡಿಕೊಳ್ಳುವುದು ಬಹಳ ಮುಖ್ಯ. ಅದೇ ತಾರತಮ್ಯ ಮಾಡಿದರೆ ಕುಟುಂಬ ಸದಸ್ಯರಲ್ಲಿ ದ್ವೇಷದ ಭಾವನೆ ಮೂಡಲು ಪ್ರಾರಂಭಿಸುತ್ತದೆ.
ಇದರಿಂದ ಮನೆಯಲ್ಲಿ ಅಶಾಂತಿ ನೆಲೆಸುತ್ತದೆ ಎಂದು ಆಚಾರ್ಯ ಚಾಣಕ್ಯ ಹೇಳುತ್ತಾರೆ. ಕೆಲವು ಮನೆಗಳಲ್ಲಿ ಯಜಮಾನನು ತಮಗಿಂತ ಕಿರಿಯರನ್ನು ಕಡಿಮೆ ಎಂದು ಅಂದಾಜು ಮಾಡುತ್ತಾನೆ. ಅದು ತುಂಬಾ ತಪ್ಪು. ಅದು ಕುಟುಂಬದ ಪ್ರಗತಿಗೆ ಅಡ್ಡಿಯಾಗಬಹುದು. ಆದ್ದರಿಂದ ಉತ್ತಮ ಸಂಬಂಧವನ್ನು ಬೆಳೆಸಿಕೊಳ್ಳಿ. ನಿಯಮಗಳನ್ನು ಮೊದಲು ನೀವು ಪಾಲಿಸಿ. ಮನೆಯ ಯಜಮಾನ ಕುಟುಂಬದ ಒಳಿತಿಗಾಗಿ ಯಾವುದೇ ನಿಯಮವನ್ನು ಮಾಡಿದರೆ ಮೊದಲು ಆ ನಿಯಮವನ್ನು ಯಜಮಾನನೇ ಪಾಲಿಸಬೇಕು. ಆಗ ಮಾತ್ರ ಕುಟುಂಬದ ಇತರ ಸದಸ್ಯರು ಸಹ ಆ ನಿಯಮವನ್ನು ಅನುಸರಿಸುತ್ತಾರೆ. ಏಕೆಂದರೆ ನಿಯಮಗಳನ್ನು ಮನೆಯ ಯಜಮಾನನೇ ಮುರಿದರೆ ಅವನಿಗಿಂತ ಕಿರಿಯರು ಆ ನಿಯಮಗಳನ್ನು ಪಾಲಿಸಲು ಸಾಧ್ಯವಿಲ್ಲ. ಆದ್ದರಿಂದ ನಿಯಮಗಳನ್ನು ಮಾಡಿದ್ದರೆ ಯಜಮಾನನಾದವನು ಎಂದಿಗೂ ಮುರಿಯಬಾರದು.